ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾನು Daily vlog ಮಾಡ್ತಾಯಿದ್ದೀನಿ. ಹಾಗೆ ಬೆಳಗ್ಗೆ ಎದ್ದು ಕುರಿ ಕಲ್ಲನ್ನು ಕಸ ಅಂತ ಇದ್ದೀನಿ ನೋಡಿ. ದಿನಾಲು ನಮ್ಮ ಅಪ್ಪಾಜಿಯವರೇ ಮಾಡ್ತಾಯಿದ್ರು. ಇವತ್ತು ಬೆಳಗ್ಗೆನೇ ಎದ್ದು ಹೊಲಕ್ಕೆ ಹೋಗಿರೋದ್ರಿಂದ ಇವತ್ತೊಂದೇ ನಾವು ಮಾಡ್ತಾಯಿದ್ದೀನಿ. ಅವರಿದ್ರೆ ಅವರೇ ಎಲ್ಲ ಕುರಿದೆಲ್ಲ ಅವರೇ ಮಾಡ್ತಾರೆ, ನಾವೇನು ಬರಲ್ಲ ರೀ. ಅಪ್ಪಾಜಿಯವ್ರು ಎಲ್ಲಿಗಾರ ಹೋದ್ರೆ, ಊರಿಗೆ ಏನಾರ ಹೋದ್ರೆ, ಹೊಲಕ್ಕೆ ಹೋದ್ರೆ ಅಷ್ಟೇ ನಾವು ಮಾಡೋದು. ಹಾಗೆ ಕಸ ಎಲ್ಲ ಅನ್ನೋದಾತು, ನೀರು ಕುರಿಗೆಲ್ಲ ನೀರು ಕುಡಿಸಿ, ಕುರಿಗೆಲ್ಲ ನೀರು ಕುಡ್ಸೋಣ ಅಂತ ಬಂದೇನಿ ರೀ. ಹಾಗೆ ನನ್ನ ಮಕ್ಕಳು ಕೂಡ ಬಂದು ಇಲ್ಲೇ ಆಟ ಆಡ್ತಾ ಇದ್ದಾರೆ ನೋಡಿರಿ. ನಮ್ಮ ಅಪ್ಪಾಜಿಯವ್ರು ಇದ್ದರೆ ನಾವೇನು ಬಂದು ಮಾಡಲ್ಲ ರೀ ಇಲ್ಲೇ, ಅವ್ರು ಇಲ್ಲ ಅಂದ್ರೆ ಅಷ್ಟೇ ಬಂದು ಮಾಡ್ತಾಯಿದ್ದೇನೆ. ಹಾಗೆ ಇಲ್ಲಿ ಕುರಿಗೆಲ್ಲಕ್ಕೂ ನೀರು ಕುಡಿಸಿದ್ದಾಯ್ತು ರೀ. ಮೇವನ್ನ ಹಾಕ್ತಾಯಿದ್ದೀನಿ. ಮೇವೊಂದು ಹಾಕಿ ಹೋಗ್ಬಿಟ್ರೆ ಸೀದಾ ಮಧ್ಯಾಹ್ನ 1 ಗಂಟೆ 2 ಗಂಟೆಗೆ ಬಂದ್ ಮಾಡ್ತೀವಿ ರೀ. ಮತ್ತು ಅವಾಗ ಒಮ್ಮೆ ಕಸ ಎಲ್ಲ ಅಂದು ನೀರು ಕುಡಿಸಿ ಹೋಗಿದ್ರೆ ಆಯ್ತು ರೀ ಕೆಲಸ ನಮ್ಮದು ಇಷ್ಟ ನೋಡಿರಿ. ಹಾಗೆಯೇ ಇಲ್ಲಿ ಬಾಗಿಲು ಕಸ ಅಂತ ಇದೆ ನೋಡಿರಿ. ಅಷ್ಟು ಒಳಗಿದ್ದೆ ಎಲ್ಲ ಅನ್ಕೊಂತ ಬಂದೆ. ಈಗ ಲಾಸ್ಟ್ ಬಾಗ್ಲ ಒಂದು ಕಸ ಅನ್ನಕ್ಕೆ. ಬಾಗ್ಲ ಒಂದು ಕಸ ಅಂದಮ್ಯಾಕ ಕಲ್ಲು ಒಂದು ಒಳಗಿದ್ದೆ ಎಲ್ಲ ಒರೆಸ್ಕೊಂತ ಬಂದು ಎಲ್ಲ ಸ್ವಚ್ಛ ಮಾಡಿರಪ್ಪ. ಇವತ್ತಿಂದ ಕೆಲಸ ಮುಗೀತೈತ್ರಿ. ಕಸ ಅನ್ನೋದು, ಕಲ್ಲು ಒರ್ಸೋದು. ಮಕ್ಕಳಿರೋ ಮನೆಯಲ್ರಿ ಎಷ್ಟು ಸ್ವಚ್ಛ ಇಟ್ಟರು ಕಡಿಮೆ ರೀ. ಹಾಗೆ ನಮ್ಮ ಎಲ್ಲ ಹಳ್ಳಿ ಆಗಿರೋದ್ರಿಂದ ಮಳೆ ಎಲ್ಲ ಬಂದ್ರೆ ಮನೆ ಒಳಗಿದ್ದ ತುಳ್ಕೊಂಡು ಬರೋದಕ್ಕೆ ಎಲ್ಲ ಕಲ್ಲೆಲ್ಲ ಹೊಲಸು ಮಣ್ಣು ಮಣ್ಣೆಲ್ಲ ಹಾಕತ್ರಿ. ಅದು ಮಣ್ಣಾಗ ಆಟ ಆಡ್ತಾರೆ ಅಂದು ದಿವಸ ಬೆಳಗ್ಗಿನ ಕಸ ಕಸ ಕಲ್ಲು ಒರ್ಸ್ಕೊಂಬಿಡ್ತೇವೆ ರೀ ನಾವು. ಹೀಗೆ ಮಾಡೋದ್ರಿಂದ ಮನೆ ಸ್ವಚ್ಛ. ನಾವು 2 ದಿವ್ಸಕ್ಕೊಮ್ಮೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತೇವೆ ರೀ. ಹಾಗೆ ಡೈಲಿ ಸಣ್ಣ ಮಕ್ಕಳು ಬೇರೆನೇ ಒಗಿತೀವಿ ರೀ ನಾವು. ದೊಡ್ಡವ್ರ ಬಟ್ಟೆ ಜೊತೆಗೆ ಅವರು ಏನು ಬಟ್ಟೆ ಸೇರಿಸಲ್ಲ. ಅದಕ್ಕೆ ನಾನು ನಮ್ಮ ಮಮ್ಮಿ ಇಬ್ಬರು ಇರೋದ್ರಿಂದ 2 ದಿವಸಕ್ಕೊಮ್ಮೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಬೆಳಗ್ಗೆ ನಾವು ಬಟ್ಟೆ ಎಲ್ಲ ಹಾಕಿದ್ದಲ್ರಿ, ಅದಕ್ಕೆ ಅವು ಎಲ್ಲ ಮಿಷಿನ್ ಮುಗೀತು ರೀ. ತಗೊಂಬಂದು ಮಳೆ ಬರೋಕೆ ಇಲ್ಲಿ ತಗಡ್ನೆ ಕುರಿ ತಕೊಂಡು ಹಾಕ್ತೈತೆ ನೋಡಿರಿ. ಹಾಗೆ ಇಲ್ಲಿ ಒಳಗಡೆ ನಮ್ಮ ಮಮ್ಮಿಯವರು ಅಡುಗೆ ಮಾಡ್ತಾಯಿದ್ದಾರೆ. ಹಾಗಲಕಾಯಿ ಪಲ್ಯ ಮಾಡಾಕುಂತಾರೆ. ನಾವೇನು ಬೆಳಗ್ಗೆ ಎದ್ದು ತಿಂಡಿ ಮಾಡ್ಬೇಕು ಹಂಗೆ ಹಿಂಗೆ ಏನಿಲ್ಲ ರೀ. ಏನಿರ್ತೈತೆ ಅದ್ರಾಗ ಇದು ಮಾಡ್ತೀವಿ. ರೊಟ್ಟಿ ಪಲ್ಯ ಮಾಡ್ಕೊಂಡು ಊಟ ಮಾಡಿಬಿಡ್ತೀವಿ ರೀ ನಾವು. ಯಾವಾಗಾರ ಅಷ್ಟೇ ನಾವು ಉಪ್ಪಿಟ್ಟು ಅವಲಕ್ಕಿ ಆ ಥರ ಮಾಡೋದು. ಪಡ್ಡು ದೋಸೆನೇ ಭಾಳ ಯಾವಾಗಾರ ನಮ್ಮ ಮಕ್ಳು ಸ್ಕೂಲಿಗೆ ಬಾಕ್ಸ್ ಕಟ್ಬೇಕಂದ್ರೆ ಮಾಡ್ತಾನೆ ರೀ, ಇಲ್ಲಾಂದ್ರೆ ಮಾಡಲ್ಲ ರೀ ನಾವು ಭಾಳ ತಿಂಡಿ. ಬೆಳಗ್ಗಿನ ರೊಟ್ಟಿ ಪಲ್ಯ ಆ ಥರ ಎಲ್ಲ ಮಾಡ್ಕೊಂಡು ಊಟ ಮಾಡಿಬಿಡ್ತೇವೆ ರೀ, ಅನ್ನ ಸಾಂಬಾರು. ಹಾಗೆ ಇಲ್ಲಿ ನನ್ನ ಮಕ್ಕಳು ಯಾವ ಥರ ಆಟ ಆಡಕ್ಕೆ ಕುಂತಾರೆ ಅಂತ ತೋರಿಸ್ತೇನೆ ನೋಡಿರಿ ಫ್ರೆಂಡ್ಸ್. ಹೋದ್ಗೇರಿ ಅಂದ್ರೆ ಹೋದ್ಗೇನಿಲ್ಲ, ಅಣ್ಣ ತಮ್ಮ ಇಬ್ಬರು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಹಾಡು ಏನಿಲ್ಲ ರೀ, ಹಾಗೆ ಸುಮ್ಮನೆ ಅವರ ಚೀರ್ಕ್ಯಂತ ಹಾಡು ಹೇಳ್ಕ್ಯಂತ ಈ ಥರ ಡ್ಯಾನ್ಸ್ ಮಾಡ್ತೇವೆ ನೋಡು ಅಂತಂದು ಮಾಡ್ತಾಯಿದ್ದಾನೆ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
Thank you for watching my video.